ನಮಸ್ತೆ, Ayush TVಯ ವೀಕ್ಷಕರಿಗೆಲ್ಲ ಹೆಲ್ದಿ ಕುಕ್ಕಿಂಗ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ತರಕಾರಿಯನ್ನ ನಾವು ಎಷ್ಟು ಬಳಸ್ತೀವೋ, ಎಷ್ಟು ಸೇವಿಸ್ತೀವೋ ಅಷ್ಟು ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತಿರೋ ವಿಚಾರನೇ. ಆದ್ರೆ ತರಕಾರಿಗಳನ್ನ ತಿನ್ಬೇಕು ಅಂತಂದ್ರೆ ಏನೋ ಒಂಥರ ನೆಗ್ಲಿಜೆನ್ಸ್ ಅಂತಾನೆ ಹೇಳ್ಬೋದು. ಒಂದಿನ ತಿಂತೀವಿ, ಎರಡು ದಿನ ತಿಂತೀವಿ, ಪ್ರತಿದಿನ ತಿನ್ಬೇಕು ಅಂತಂದ್ರೆ ನಾಳೆ ಮಾಡ್ಕೊಳ್ಳೋಣ, ಇವತ್ತು ಬೇಡ, ಅಯ್ಯೋ ಯಾರು ಅದನ್ನ ಕಟ್ ಮಾಡ್ಕೊಂಡು ಸೇವಿಸ್ತಾರೆ ಅನ್ನೋ ಅಂತ ನೆಗ್ಲಿಜೆನ್ಸ್ ಅಂತಾನೆ ಹೇಳ್ಬಹುದು. ಬಟ್ ನಾವು ತರಕಾರಿ ಸೇವಿಸೋದ್ರಿಂದ ನಮ್ಮ ಬಾಡಿಗೆ ಬೇಕಾಗಿರುವಂತಹ ವಿಟಮಿನ್ಸ್ ಆಗಿರ್ಬೋದು, ಕ್ಯಾಲ್ಸಿಯಂ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ಎಲ್ಲವೂ ಅದಾಗೆ ಅದು ಸಿಗ್ತಾ ಹೋಗುತ್ತೆ. ಸೊ ಕಟ್ ಮಾಡಿ ತಿನ್ನೋದು ತುಂಬಾನೇ ಬೇಜಾರು, ಅದನ್ನ ಯಾರು ತಿಂತಾರೆ, ಟೇಸ್ಟ್ಲೆಸ್ ಅನ್ಸುತ್ತೆ ಅಂತ ಅನ್ನೋರು. ಸೊ ನಾನಿವತ್ತು ಒಂದು ಒಳ್ಳೆಯ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಆಕ್ಚುಲಿ ಈ ರೆಸಿಪಿ ಬಂದು ಒಂದು ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು. ಎಲ್ಲೇ ನೀವು ಕೇಳಿದ್ರು ಕೂಡ ABC juice ಅನ್ನೋದು ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ABC ಜ್ಯೂಸನ್ನು ನಾವು ಮಾಡಿ ಕುಡಿಯೋದ್ರಿಂದ ನಮ್ಮ ಹೆಲ್ತ್ಗೂ ತುಂಬಾ ಒಳ್ಳೆಯದು, ನಮ್ಮ ಸ್ಕಿನ್ನಿಗಂತೂ ತುಂಬಾನೇ ಹೇಳ್ ಮಾಡಿಸಿರುವಂಥ ರೆಸಿಪಿ ಅಂತಾನೆ ಹೇಳ್ಬಹುದು. ಸೊ ಈ ABC ಜ್ಯೂಸನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ABC juice ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು apple, beetroot, carrot. So ABC juice ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಟ್ ಮಾಡ್ಕೊಂಡ್ರಿ ಅಲ್ಲ. ಸೊ ಇದರಲ್ಲಿ ನಾವು ತಗೊಂಡಿರೋದು ಮೊದಲನೇದಾಗಿ ಆ್ಯಪಲ್. ಸೊ ಆ್ಯಪಲ್ ಎಲ್ರಿಗೂ ಗೊತ್ತಿರೋದೆ, ಹೆಲ್ತಿಗೆ ಎಷ್ಟು ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ ಇದರಲ್ಲಿ ಅಂತ. ಸೊ ಇದನ್ನ ಒಂದು ದಿನ ನಾವು ಸೇವಿಸೋದ್ರಿಂದ ನಾನಾ ರೀತಿಯ ಕಾಯಿಲೆಗಳಿಂದ ನಾವು ದೂರ ಇರ್ಬೋದು. ಇದರಲ್ಲಿ ವಿಟಮಿನ್ ಸಿ ಆಗಿರ್ಬೋದು, ಆಂಟಿ ಆಕ್ಸಿಡೆಂಟ್ಸ್ ಆಗಿರ್ಬೋದು, ಎಲ್ಲವೂ ಇರುತ್ತೆ. ನೆಕ್ಸ್ಟ್ ನಾವು ತಗೊಳ್ತಾ ಇರೋದು ಬೀಟ್ರೂಟ್. ಸೊ ಬೀಟ್ರೂಟ್ ನಮ್ಮ ಬ್ಲಡ್ಗೆ ತುಂಬಾನೇ ಒಳ್ಳೇದು ಅಂತಾನೂ ಗೊತ್ತು. ಸೊ ಕ್ಯಾರೆಟ್ ಅಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಕಣ್ಣಿಗೆ ತುಂಬಾ ಒಳ್ಳೇದು ಅಂಡ್ ನಮಗೆ ಸ್ಕಿನ್ ಗ್ಲೋ ಬರೋದಕ್ಕೆ ತುಂಬಾನೇ ಒಳ್ಳೇದು. ಅಂಡ್ ಕಣ್ಣಿನ ಪ್ರಾಬ್ಲಮ್ ಏನೇ ಇದ್ರೂ ಕೂಡ ಅದು ಅದರಿಂದ ನಿವಾರಣೆ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ಓವರ್ ಆಲ್ ಒಳ್ಳೆಯ ಹೆಲ್ದಿ ಇಂಗ್ರೀಡಿಯೆಂಟ್ಸ್ ಅನ್ನ ಹಾಕಿ ಜ್ಯೂಸ್ ಅನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಮಿಕ್ಸಿ ಜಾರಿಗೆ ನಾವು ಆ್ಯಪಲ್ ಅನ್ನ ಹಾಕೊಳ್ಳೋಣ. ಸೊ ಒಂದು ಅರ್ಧ ಆ್ಯಪಲ್ ಹಾಕಿದ್ರೆ ಸಾಕು. ನೆಕ್ಸ್ಟ್ ನಾವು ಬೀಟ್ರೂಟ್ ಅನ್ನ, ಫ್ರೆಶ್ ಬೀಟ್ರೂಟ್ ಅನ್ನ ನಾವು ಆ್ಯಡ್ ಮಾಡ್ಕೊಳ್ಳೋಣ. ಸೊ ಫೈನಲ್ ಆಗಿ ನಾವು ಕ್ಯಾರೆಟ್ ಅನ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದು ಮೂರು ಪದಾರ್ಥಗಳು ಸ್ವೀಟ್ ಇರೋದ್ರಿಂದ ಬೇಕಿದ್ರೆ ನೀವು ನ್ಯಾಚುರಲ್ ಸ್ವೀಟ್ನರ್ ಆಗಿ ಹನಿಯನ್ನ ನೀವು ಆ್ಯಡ್ ಮಾಡ್ಕೊಳ್ಬಹುದು. ಸೊ ಈ ಜ್ಯೂಸ್ ಇಷ್ಟೇ ಮೂರೇ ಇಂಗ್ರೀಡಿಯೆಂಟ್ಸ್ ಹಾಕಿ ಕೂಡ ನೀವು ಕುಡಿಬಹುದು, ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟ್ ಅಂತಾನೆ ಹೇಳ್ಬೋದು. ಬೇಕಾದ್ರೆ ನೀವು ಪುದೀನ ಅಥವಾ ಶುಂಠಿಯನ್ನ ನೀವು ಆಡ್ ಮಾಡ್ಕೊಳ್ಬಹುದು, ಬೇರೆ ಫ್ಲೇವರ್ ಬೇಕು ಅಂತ ಅಂದ್ರೆ. ಅಂಡ್ ಹನಿಯನ್ನ ಕೂಡ ನೀವು ಆಡ್ ಮಾಡ್ಕೊಳ್ಬಹುದು. ಯಾವುದೇ ಕಾರಣಕ್ಕೂ ಶುಗರ್ ಅನ್ನ ನೀವು ಆಡ್ ಮಾಡಬೇಡಿ. ಸೊ ಶುಗರ್ ಸೇವಿಸೋದ್ರಿಂದ ಅದು ಪಾಯ್ಸನ್ ಅಂತಾನೆ ಹೇಳ್ಬಹುದು. ನ್ಯಾಚುರಲ್ ಸ್ವೀಟ್ನರ್ ತರ ನೀವು ಹನಿಯನ್ನ ಬಳಸೋದು ತುಂಬಾನೇ ಒಳ್ಳೆಯದು. ಸೊ ಈ ಜ್ಯೂಸ್ ಅನ್ನ ಇವಾಗ ಮಿಕ್ಸಿ ಜಾರಿಗೆ ಹಾಕೊಂಡಿದೀವಿ. ಈ ಜ್ಯೂಸ್ ಮಾಡೋದಕ್ಕೆ ಈಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ನೀರ್ ಆಡ್ ಮಾಡ್ಕೊಳ್ತೀನಿ.
ಸೊ ಈಗ ಮಿಕ್ಸಿ ಆಗಿದೆ, ನೀವು ನೋಡ್ಬೋದು ಪ್ಯೂರಿ ತರ ಆಗಿದೆ. ಇದನ್ನ ಇವಾಗ ನಾವು ಫಿಲ್ಟರ್ ಮಾಡೋ ಮುಖಾಂತರ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಸೊ ನೋಡಿದ್ರಲ್ಲ, ನಾವು ಮೂರು ಇಂಗ್ರೀಡಿಯೆಂಟ್ಸ್ ಅನ್ನ ಹಾಕಿ ಮಿಕ್ಸಿ ಮಾಡಿ ಒಂದು ಬೌಲ್ಗೆ ನಾವು ಫಿಲ್ಟರ್ ಮಾಡಿಕೊಂಡು ಅದನ್ನ ನಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಒಂದು ಗ್ಲಾಸ್ಗೆ ಶಿಫ್ಟ್ ಮಾಡಿಕೊಂಡು ನಾವು ಈ ABC drink ಅನ್ನ ನಾವು ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ಡಬಲ್ ಬೆನಿಫಿಟ್ ಅಂತಾನೆ ಹೇಳ್ಬಹುದು. ಸೊ ಈ ABC juice ಕುಡಿಯೋದ್ರಿಂದ ನಿಮ್ಮ ಸ್ಕಿನ್ಗಾಗಿರುವಂಥ ಯಾವುದೇ ಪ್ರಾಬ್ಲಮ್ ಆಗಿರ್ಬೋದು, ಪಿಂಪಲ್ಸು, ಆಕ್ನೆ, ಪೋರ್ಸು ಏನೇ ಇರ್ಬೋದು, ಪಿಗ್ಮೆಂಟೇಷನ್ ಎಲ್ಲಾನು ಕೂಡ ನೀವು ಕನ್ಸಿಸ್ಟೆಂಟ್ ಆಗಿ ಇದನ್ನ ಪ್ರತಿ ವಾರಕ್ಕೆ ಅಟ್ಲೀಸ್ಟ್ 2 ಟೈಮ್ಸ್ ಮಾಡಿ ಕುಡಿಯೋದ್ರಿಂದ ಎಲ್ಲಾ ಪ್ರಾಬ್ಲಮ್ ಕೂಡ ನಿವಾರಣೆ ಆಗುತ್ತೆ. ಅಂಡ್ ಮಕ್ಕಳು ಕೂಡ ಇದನ್ನ ಕುಡಿಬಹುದು. ಮಕ್ಕಳು ಯೂಶಲಿ ಬೀಟ್ರೂಟ್ ತಿನ್ನು, ಕ್ಯಾರೆಟ್ ತಿನ್ನು ಅಂದ್ರೆ ಯಾರು ತಿನ್ನೋದಿಲ್ಲ. ಹ್ಞೂ ಅಂತ ಹೇಳ್ಬಿಟ್ಟು ಒಂದು ಎರಡು ತಿನ್ಬಿಟ್ಟು ಸಾಕು ಅಂತ ಇಟ್ಟಿರ್ತಾರೆ. ಅದೇ ನೀವು ಮೂರನ್ನೂ ಹಾಕಿ ಒಂದು ಜ್ಯೂಸ್ ಮಾಡಿ ಅವ್ರಿಗೆ ಕೊಡೋದ್ರಿಂದ ತುಂಬಾ ಟೇಸ್ಟಿ ಆಗು ಇರುತ್ತೆ. ಏನು ಹೇಳ್ದಿರ ಜಸ್ಟ್ ಒಂದ್ ಇದ್ರಲ್ಲಿ ಕುಡಿದ್ಬಿಟ್ಟು ಹೊಟ್ಟೋಗ್ತಾರೆ. ಸೊ ಅವ್ರಿಗೆ ಆಪಲು ಸಿಕ್ದಂಗೆ ಆಯ್ತು, ಬೀಟ್ರೂಟು ಆಯ್ತು, ಕ್ಯಾರೆಟು ಆಯ್ತು. ಒಂದೇ ಜ್ಯೂಸಲ್ಲಿ ನಿಮ್ಗೆ ಎಲ್ಲಾ ತರ ಐಟಮ್ಸ್ ಸಿಕ್ಕೋದ್ರಿಂದ ಅವ್ರಿಗೆ ಬೇಕಾಗಿರುವಂತ ಬೆನಿಫಿಟ್ಸ್ ಚೆನ್ನಾಗಿರುತ್ತೆ ಅಂಡ್ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ ಅಂತಾನೆ ಹೇಳ್ಬಹುದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿ ನಾನಾ ರೀತಿಯ ರೆಸಿಪೀಸ್ನೊಂದಿಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ayush TV.